ಅವನನ್ನು ಕರ್ಕೊಂಬಂದಂಥ ಸಂದರ್ಭದಲ್ಲಿ ಇವ್ರು ಹೇಳೋದೇನು ಅಂದರೆ ಸಿ ಬಿ ಐನವರು ಪಂಚೆನಲ್ಲಿ ಮೂರು ಕೂದಲಿತ್ತು ಅಂತ. ಯಾರ್ದು ಅದು ಮೂರು ಕೂದಲು ಅಂದರೆ ಪುರುಷರದು, ಎರಡು ಪುರುಷರದು, ಒಂದು ಸಂತೋಷ್ ರಾವ್ದು. ಆಮೇಲೆ ಅವನ್ನ ಕರ್ಕೊಂಬರೋದ್ರೊಳಗೇನೆ ಒಡೆದು ಕರ್ಕೊಂಬಂದಿದ್ರು ಇವರು. ಒಡೆದು ಕರ್ಕೊಂಬಂದಾಗಲೇ ಅವ್ನಿಗೆ ಹದಿನೈದು ಗಾಯ ಆಗಿತ್ತು. ಹದಿನೈದು ಗಾಯದ ಗುರುತುಗಳು ಮೈ ಮೇಲಿದ್ವು. ಸೊ ಹದಿನೈದು ಹೊಡೆತ ತಿಂದಾಗಿರುವಂಥ ಗಾಯದ ಗುರುತೇ ಹೊರತು ಅತ್ಯಾಚಾರ ಆಗಿರುವಂಥ ಅಲ್ಲಿ ನಡೆದಿರುವಂಥ ಒಂದು ಬಿಡಿಸ್ಕೊಳ್ಳೋ ಪ್ರಯತ್ನ ಆಗಿರ್ಬೋದು ಅಥವಾ ಇದಾಗಿರ್ಬೋದು ಅಂಥ ಇದ್ರಲ್ಲಿ ಘರ್ಷಣೆನಲ್ಲಿ ಆಗಿರುವಂಥದ್ದಲ್ಲ ಅದು ಗಾಯ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸೌಜನ್ಯ ಕೇಸ್ ಅದು ಯಾವಾಗಲೂ ಕೂಡ ಅದು ಬಗೆಹರಿಯದ ಸಮಸ್ಯೆಯಾಗಿ ಎಲ್ಲೋ ಕೇವಲ ಪ್ರಶ್ನಾರ್ಥಕವಾಗಿ ಉಳಿದು ಬಿಡುತ್ತಾ ಅನ್ನೋ ಕೊರಗು ನೋವು ಅನೇಕ ಸೌಜನ್ಯ ಪರ ಹೋರಾಟಗಾರರಿಗಿದೆ. ಜಸ್ಟಿಸ್ ಫಾರ್ ಸೌಜನ್ಯ ಕೇವಲ ಹ್ಯಾಶ್ಟ್ಯಾಗ್ನಲ್ಲಿ ಮಾತ್ರ ಸೀಮಿತವಾಗಬಾರ್ದು. ಅದೇನಾದರೂ ಅನ್ಯಾಯವಾಗಿದ್ದರೆ, ದ್ರೋಹ ಆಗಿದ್ದರೆ ಮತ್ತು ಆ ಕೇಸ್ ರೀ ಓಪನ್ ಆಗಬೇಕು ಅನ್ನೋ ವಿಚಾರವಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ವಿಟಲ್ ಕಮಿಟಿ ಆಗಿರ್ಬೋದು, ಅಪೀಲ್ ಹೋಗೋ ವಿಚಾರವಾಗಿರ್ಬೋದು, ಎಲ್ಲವೂ ಕೂಡ ಪದೇ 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 ಭುಗಿಲು ಹೇಳ್ತಾ ಇರುತ್ತೆ, ಮತ್ತೆ ಫಿನಿಕ್ಸ್ ಅಕ್ಕಿಯಂತೆ ಚರ್ಚೆ ಶುರುವಾಗ್ತಾನೆ ಇರುತ್ತೆ. ಆದರೆ ಕೆಲವೊಬ್ಬರು ಮಾತ್ರ ಅದೇನೋ ಪಟ್ಟಬದ್ಧ ಹಿತಾಸಕ್ತಿ ಇರ್ತಕ್ಕಂಥ ವ್ಯಕ್ತಿಗಳು ಏನೋ ಗೊತ್ತಿಲ್ಲ, ಯಾವಾಗಲೂ ಕೂಡ ಸಂತೋಷ್ ರಾವೇ ಅಪರಾಧಿ ಅನ್ನೋದನ್ನು ಸಾಬೀತುಪಡಿಸ್ಲಿಕ್ಕೂ ಕೂಡ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಪ್ರಯತ್ನ ಪಡೋ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಅದೇನೇ ಇರಲಿ, ಇವತ್ತು ನಮ್ಮ ಜೊತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ಸೂರ್ಯ ಮುಕುಂದರಾಜ್ ಅವರು, ಸುಬ್ ವಕೀಲರು, ಹಿರಿಯ ವಕೀಲರು ಅವರಿದ್ದಾರೆ. ಅವ್ರ ಜೊತೆ ತುಂಬ ಮಾತನಾಡೋದಿದೆ. ಸರ್, ನಾನು ಯಾಕೆ ಆರಂಭದಲ್ಲಿ ಒಂದು ಮಾತು ತೆಗೆದುಕೊಂಡೆ ನಿಮಗೆ, ಇಲ್ಲ ಸಂತೋಷ್ ರಾವೇ ಆರೋಪಿ ಅನ್ನೋದನ್ನು ಒತ್ತಿ ಒತ್ತಿ ಹೇಳಲಿಕ್ಕೂ ಕೂಡ ಕೆಲವೊಬ್ಬ ವ್ಯಕ್ತಿಗಳು ಮುಂದಾಗ್ತಾ ಇದ್ದಾರೆ ಅಂತ. ನೀವು ಈ ಕೇಸನ್ನು ಸ್ವಲ್ಪ ಸ್ಟಡಿ ಮಾಡಿರೋದ್ರಿಂದ ಈ ಸಂತೋಷ್ ರಾವ್ ಅವ್ರನ್ನ ಮತ್ತೆ ತಗಲು ಹಾಕೋ ಕೆಲಸ ನಡೀತಾ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ರಿಯಾಕ್ಷನ್ ಸರ್?
ಈಗ ಒಂದು ಸತಿ ನ್ಯಾಯಾಲಯ ತೀರ್ಪು ಕೊಟ್ಬಿಟ್ಟಿದೆ, ಅದರಲ್ಲಿ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ. ಬಹುತೇಕ ಇವತ್ತು ಇವರು ಏನು ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ಯಾರು ಸಂತೋಷ್ ರಾವ್ನ ಕರ್ಕೊಂಬಂದು ಪೊಲೀಸರಿಗೆ ಒಪ್ಸಿದ್ರಲ್ಲ ಅವ್ರ ಮೇಲೆ ಅನುಮಾನ ಇದೆ. ಸೊ ಧೀರಜ್ ಜೈನು, ನಿಶ್ಚಯತೆ, ಇನ್ನೊಂದು ಮೂರ್ನಾಲ್ಕು ಜನ. ಅದಾದ ನಂತರ ಅದರಲ್ಲಿ ಅನುಮಾನಾಸ್ಪದವಾಗಿ ಇಬ್ಬರು, ರವಿ ಪೂಜಾರಿ ಅನ್ನೋನು ಮರ್ಡರ್ ಸಾಯ್ತಾನೆ, ಇನ್ನೊಬ್ಬ ಯಾವುದೋ ಒಂದು ಕಾಯಿಲೆ ಬಂದು ಸತ್ತೋಗ್ತಾನೆ. ಸೊ ಸಾಕ್ಷಿಗಳು ಸತ್ತೋಗ್ಬಿಡ್ತಾರೆ. ಸೊ ಜೊತೆಗೆ ಸಂತೋಷ್ ರಾವ್ಗೆ ಒಂದು ಡಾಕ್ಟ್ರು ಸರ್ಟಿಫಿಕೇಟ್ ಕೊಟ್ಟಿರೋ ಪ್ರಕಾರ, ಅಂದರೆ ಅವನ್ನ ಎಕ್ಸಾಮಿನ್ ಮಾಡಿರೋ ಡಾಕ್ಟ್ರು ಹೇಳೋ ಪ್ರಕಾರ, ಆತನಿಗೆ ಲೈಂಗಿಕ ಕ್ರಿಯೆ ಮಾಡುವಂಥ ಶಕ್ತಿ ಇದ್ದರೂ ಕೂಡ ಅವನಿಗಿದ್ದಂಥ ಕಾಯಿಲೆನಲ್ಲಿ ಅವನು ಲೈಂಗಿಕ ಕ್ರಿಯೆ ಲೈಂಗಿಕ ಕ್ರಿಯೆ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ. ಒಂದು ವೇಳೆ ಆತ ಆತನ ಮೈ ಮೇಲೆ ಗಾಯ ಇರಬೇಕಾಗಿತ್ತು, ಆತನ ಇದು ದೇಹದ ಆ ಗುಪ್ತಾಂಗದಲ್ಲಿ ಸೆಮೆನ್ನ ಸಂಗ್ರಹಿಸಬೇಕಾಗಿತ್ತು, ಅದರಲ್ಲಿ ಯಾವ್ದ್ರಲ್ಲೂ ಸಿಕ್ಕಿಲ್ಲ. ಅವನಿಗೆ ಆ ಫೋರ್ ಸ್ಕಿನ್ ಹಿಂದೆನೇ ಹೋಗಲ್ಲ, ಲೈಂಗಿಕ ಕ್ರಿಯೆ ನಡೆಸೋಕ್ಕೆ ಆಗಲ್ಲ, ಗಾಯ ಆಗಬೇಕಾಗಿತ್ತು. ಆಮೇಲೆ ಸೌಜನ್ಯ ಉಗ್ರಿಂದ ಸಂಗ್ರಹಿಸಿರುವಂಥ ಇದರಲ್ಲಿ ಎಲ್ಲೂ ಕೂಡ ಸಂತೋಷ್ ರಾವ್ನ ತರಿಸಿರೋದು ಅಥವಾ ಪರಿಚಿರುವಂಥ ಆತನ ಮಾಂಸದ ಗುರುತು ಯಾವುದೂ ಕೂಡ ಸಿಕ್ಕಿಲ್ಲ. ಸೊ ಅವನನ್ನು ಕರ್ಕೊಂಬಂದಂಥ ಸಂದರ್ಭದಲ್ಲಿ ಇವ್ರು ಹೇಳೋದೇನು ಅಂದರೆ ಸಿ ಬಿ ಐನವರು ಪಂಚೆನಲ್ಲಿ ಮೂರು ಕೂದಲಿತ್ತು ಅಂತ.
ಯಾರ್ದು ಅದು ಮೂರು ಕೂದಲು ಅಂದರೆ ಪುರುಷರದು, ಎರಡು ಪುರುಷರದು, ಒಂದು ಸಂತೋಷ್ ರಾವ್ದು. ಆಮೇಲೆ ಅವನ್ನ ಕರ್ಕೊಂಬರೋದ್ರೊಳಗೇನೆ ಒಡೆದು ಕರ್ಕೊಂಬಂದಿದ್ರು ಇವರು. ಒಡೆದು ಕರ್ಕೊಂಬಂದಾಗಲೇ ಅವ್ನಿಗೆ ಹದಿನೈದು ಗಾಯ ಆಗಿತ್ತು. ಹದಿನೈದು ಗಾಯದ ಗುರುತುಗಳು ಮೈ ಮೇಲಿದ್ವು. ಸೊ ಹದಿನೈದು ಹೊಡೆತ ತಿಂದಾಗಿರುವಂಥ ಗಾಯದ ಗುರುತೇ ಹೊರತು ಅತ್ಯಾಚಾರ ಮಾಡೋಕ್ಕೋಗಿ ಆಗಿರುವಂಥ ಅಲ್ಲಿ ನಡೆದಿರುವಂಥ ಒಂದು ಬಿಡಿಸ್ಕೊಳ್ಳೋ ಪ್ರಯತ್ನ ಆಗಿರ್ಬೋದು ಅಥವಾ ಇದಾಗಿರ್ಬೋದು ಅಂಥ ಇದ್ರಲ್ಲಿ ಘರ್ಷಣೆನಲ್ಲಿ ಆಗಿರುವಂಥದ್ದಲ್ಲ ಅದು ಗಾಯ. ಸೊ ಸಂತೋಷ್ ರಾವು ಅದರಲ್ಲಿ ಆರೋಪಿ ಅಲ್ಲ. ಸೊ ಆತ ಆತನನ್ನು ಆರೋಪಿ ಅಂತ ಪುಷ್ಟೀಕರಿಸುವಂಥ ಯಾವುದೇ ಎವಿಡೆನ್ಸ್ಗಳು ಅಲ್ಲಿಲ್ಲ. ಸೊ ಆತನ ಒಬ್ಬನ ಕೈಯಲ್ಲಿ ಈ ಅತ್ಯಾಚಾರ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ನ್ಯಾಯಾಲಯ ಅಭಿಪ್ರಾಯ ಪಡುತ್ತೆ. ಆದರೂ ಕೂಡ ಇವ್ರು ಏನು ಹೇಳಕ್ಕೆ, ಒಬ್ಬ ಒಬ್ಬ ತನಿಖಾಧಿಕಾರಿ ಹೇಳ್ತಾನೆ ಇದು ಅಪವಿತ್ರವಾದ ಸಾವು ಅಂತ. ಆತ ನಿಜವಾಗ್ಲೂ ಪೊಲೀಸ್ ಅಧಿಕಾರಿ ಆಗೋಕ್ಕೆ ಅನ್ಲಾಯಕು. ಸೊ ಇಂಥ ಒಂದು ಚಾರ್ಜ್ ಶೀಟನ್ನು ಕೋರ್ಟು ಅಬ್ಸರ್ವ್ ಮಾಡಿದೆ.
ಪವಿತ್ರವಾದ ಸಾವು ಅಂತ ಹೇಳ್ತಾರೆ ಅವರು.
ಹಾಂ, ಅವ್ರು ಪವಿತ್ರ.
ಪವಿತ್ರವಾದ.
ಹಾಂ, ಕೋರ್ಟ್ ಹೇಳುತ್ತೆ ಇಲ್ಲಿ ಪೊಲೀಸರು ತನಿಖೆ ಸರಿಯಾಗಿ ಮಾಡಿಲ್ಲ, ಸಿ ಒ ಡಿನವರು ಸರಿಯಾಗಿ ತನಿಖೆ ಮಾಡಿಲ್ಲ, ಕಡೆಗೆ ಸಿ ಬಿ ಐನವರು ಕೂಡ ತನಿಖೆ ಸರಿಯಾಗಿ ಮಾಡಿಲ್ಲ. ಮತ್ತು ಇವರು ಪವಿತ್ರವಾಗಿ ತನಿಖೆ ಮಾಡಿದರೆ ತಾನೇ ಅದು ಪವಿತ್ರವಾದ ಸಾವಾಗಕ್ಕೆ ಸಾಧ್ಯ ಆಗಿರೋದು. ಸೊ ಒಂದು ಅತ್ಯಾಚಾರ ಪ್ರಕರಣ, ಕೊಲೆ ಅತ್ಯಾಚಾರ ಆಗಿರುವಂಥ ಸಂದರ್ಭದಲ್ಲಿ ಅದನ್ನು ಹಿಂಗೆ ಪವಿತ್ರ ಅಂತ ಹೇಳ್ತಾರೆ? ಇವರು ಇವ್ರ ಕರ್ತವ್ಯವನ್ನು ಪವಿತ್ರವಾಗಿ ನಿರ್ವಹಿಸಿಲ್ಲ. ಇವರ ಕರ್ತವ್ಯವನ್ನು ಪವಿತ್ರವಾಗಿ ನಿರ್ವಹಿಸಿದ್ರೆ ನಿಜವಾಗ್ಲೂ ಅಪ ಆರೋಪಿ ಸಿಗಾಕೊಂಡು ಆತನಿಗೆ ಶಿಕ್ಷೆ ಆಗಿ ಇವತ್ತು ಸೌಜನ್ಯಕ್ಕೆ ನ್ಯಾಯ ಸಿಕ್ಕಿದ ನಂತರ ಅದು ಪವಿತ್ರ ಆಗ್ತಾ ಇತ್ತು. ಸೊ ಇವರೆಲ್ಲರೂ ಕೂಡ ಅಪವಿತ್ರರಾಗಿ ಸೌಜನ್ಯ ಸಾವಿಗೆ ನಿಜವಾದಂಥ ಆರೋಪಿಗಳು ಯಾರಿದ್ದಾರೆ ಅವರು ತಲೆ ಮರೆಸ್ಕೊಳ್ಳೋದಕ್ಕೆ, ಅವರು ಕಾನೂನಿನ ಇದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಇವರೆಲ್ಲ ಸಹಾಯ ಮಾಡಿದ್ದಾರೆ. ಸೊ ಅದು ನ್ಯಾಯಾಲಯದ ತೀರ್ಪಲ್ಲಿ ಕಣ್ಮುಂದೆ ಇದೆ. ಆದರೂ ಕೂಡ ಕೆಲವರು ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ. ಸೊ ಅದನ್ನು ಯಾರ ವಿರುದ್ಧ ಮಾತಾಡದೇ ಇದ್ರು ಕೂಡ ಅವರು ಇವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ, ಇವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ, ನಮ್ಮ ಒಂದು ನಂಬಿಕೆ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇವತ್ತು ಕಾಲ ಹೆಂಗಾಗ್ಬಿಟ್ಟಿದೆ ಅಂದರೆ ನೀವು ಎಸ್ಟಾಬ್ಲಿಷ್ಮೆಂಟ್ನ ಪ್ರಶ್ನೆ ಮಾಡೋಂಗಿಲ್ಲ. ಸೊ ಯಾರು ದೂರನ್ನು ಕೊಡೋಕ್ಕೆ ಬರ್ತಾರೆ ಅವ್ರನ್ನೇ ಉಚ್ಚರು ಮಾಡಿಬಿಟ್ಟು ಅವ್ರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ, ಅವರೇ ಸರಿ ಇಲ್ಲ, ಇವ್ರದೇ ಷಡ್ಯಂತ್ರ, ಇವರಿಂದ ಫಾರಿನ್ ಫಂಡ್ ಬರ್ತಾ ಇದೆ, ಇವರು ಅದು ಅಲ್ಲೇನೋ ಯಾರ ಜೊತೆನೋ ಸೇರ್ಕೊಂಬಿಟ್ಟಿದ್ದಾರೆ, ಸಂಚು ಮಾಡಿಬಿಟ್ಟಿದ್ದಾರೆ. ಅಲ್ಲ ರೀ, ದೂರು ಕೊಡೋಕೆ ಬಂದವ್ರು ಏನು ರೀ ಸಂಚು ಮಾಡೋಕ್ಕಾಗತ್ತೆ? ಇವತ್ತು ನೀವು ಇವತ್ತು ಈ ಪ್ರಕರಣದಲ್ಲಿ ಇವ್ರು ಯಾರೋ ನೊಂದಿರೋ ಅಂಥವ್ರು ಇವತ್ತು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋ ಅಂಥವ್ರಿಗೆ ಫಾರಿನ್ ಫಂಡ್ ಬರ್ತಾ ಇದೆ ಅಂದರೆ ಮತ್ತು ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ?
ಹ್ಮ್
ಹಂಗಾರೆ ಸೌಜನ್ಯ ವಿರೋಧ ಮಾಡೋದಕ್ಕೂ ಇವ್ರಿಗೆ ಫಾರಿನ್ ಫಂಡ್ ಬರ್ತಾ ಇದೆಯಾ?
ಹ್ಮ್
ಸೊ ಇವ್ರಿಗೆ ಎಲ್ಲಿಂದ ಫಂಡ್ ಬರ್ತಾ ಇದೆ ಹಂಗಾರೆ? ಇವ್ರದ್ದೇನು ಕೆಲಸ?
ಹ್ಮ್ ಹ್ಮ್ ಹ್ಮ್
ಇವ್ರು ಯಾಕೆ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ? ಈಗ ಸೌಜನ್ಯ ಒಂದು ನ್ಯಾಯದ ಪರವಾದಂಥ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ತಾಯಿ ಆಗಿರ್ಬೋದು ಅಥವಾ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರೋ ಅವ್ರು ಯಾರು ಇವತ್ತವರೆಗೂ ನನಗೆ ಪರಿಚಯ ಇಲ್ಲ. ಸೊ ನಾನು ಇವತ್ತವರೆಗೂ ಅವ್ರು ನೋಡಿಲ್ಲ. ನಾನು ಏನಿದ್ರು ಕೇಸ್ ಫ್ಯಾಕ್ಟ್ಸ್ ಮೇಲೆ ಮಾತಾಡ್ತಾ ಇದ್ದೆ. ಸೊ ಇವತ್ತವರೆಗೂ ಸೊ ಇಲ್ಲಿ ಒಂದು ಅತ್ಯಾಚಾರ ಆಗಿದೆ, ನ್ಯಾಯಾಲಯ ಈ ಥರ ತೀರ್ಪು ಕೊಟ್ಟಿದೆ, ನಮಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ಅದು ನ್ಯಾಯ ಬೇಕು ಅಂತ ಕೇಳೋದೇ ತಪ್ಪು ಅನ್ನೋದಾದರೆ, ಈಗ ಆಕ್ರೋಶ ಇರೋರು ನಾವು ಇವಾಗ ಆಕ್ಸಿಡೆಂಟಾಗಿ ಸತ್ತೋದ್ರಪ್ಪ ನಿನ್ನೆ. ಸೊ ಆಕ್ಸಿಡೆಂಟಾಗಿ ಸತ್ತೋಗಿ ಎಷ್ಟೋ ಕುಟುಂಬಗಳು ಇವತ್ತು ಅನಾಥರಾಗಿದ್ದಾರೆ, ಅವ್ರು ನೋವಲ್ಲಿದ್ದಾರೆ. ಅವ್ರ ಆಕ್ರೋಶ ಯಾರ ಮೇಲೆ ಇರುತ್ತೆ? ಆಕ್ಸಿಡೆಂಟ್ ಮಾಡ್ದೋನ್ ಮೇಲೆ ತಾನೇ ಇರುತ್ತೆ. ಆಕ್ಸಿಡೆಂಟ್ ಮಾಡಿದ್ದೆ ಸರಿ ಇಲ್ಲ, ಇವನು ಅವ್ನು ಹೋಗಿ ಇವ್ರು ಬಂದಿದ್ದೆ ಸರಿ ಇಲ್ಲ, ಇವ್ರು ಯಾಕಲ್ಲಿ ಡ್ಯಾನ್ಸ್ ಮಾಡಬೇಕಾಗಿತ್ತು, ಇವ್ರು ಯಾಕಲ್ಲಿ, ಈ ಬಿ ಜೆ ಪಿ ಇವರ ಮನಸ್ಥಿತಿ, ಹೋಮ್ ಮಿನಿಸ್ಟರ್ಗಳ ಮನಸ್ಥಿತಿ ಅದೇ ರೀತಿ ಇರೋದು. ನೀವು ಹಿಂದೆ ನೆನಪಿಸ್ಕೊಬೋದು, ಅರ್ಗ ಜ್ಞಾನೇಂದ್ರ ಮೈಸೂರಲ್ಲಿ ನಡೆದಂಥ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಏಳುವರೆನಲ್ಲಿ ನಡೆದಂಥ ಘಟನೆಗೆ ಆ ಹುಡುಗಿ ಆ ಸಂದರ್ಭದಲ್ಲಿ ಯಾಕೆ ಹೋಗ್ಬೇಕಾಗಿತ್ತು ಅಂತ ಕೇಳ್ತಾರೆ.
ಹ್ಮ್ ಹೌದು.
ಸೊ ಅದನ್ನ ಸೊ ಹಂಗಾರೆ ನೀವು ನ್ಯಾಯ ಎಲ್ಲಿಂದ ಕೊಡ್ತೀರಾ? ನಿಮ್ಗೆ ಯಾಕೆ ಅಧಿಕಾರ ಕೊಟ್ಟು ಕೂರ್ಸೋದು ಜನ? ನೀವು ನ್ಯಾಯ ಕೊಡಲಿ ಅಂತ. ಹೋಮ್ ಮಿನಿಸ್ಟ್ರು ಹಂಗಾರೆ ರಾತ್ರಿ ಹತ್ತು ಗಂಟೆ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾರಪ್ಪ ಹೆಣ್ಮಕ್ಳು, ಮಾಧ್ಯಮದಲ್ಲಿ ಕೆಲಸ ಮಾಡ್ತಾರೆ, ನೈಟ್ ಶಿಫ್ಟಲ್ಲಿ, ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡ್ತಾರೆ. ಹಂಗಾರೆ ಅವ್ರನ್ನೆಲ್ಲ ಮನೆ ಕಳಿಸ್ಬಿಡ್ತೀರಾ ಏಳುವರೆಗೆ? ಸೊ ಇವು ನೋಡೋವಂಥ ದೃಷ್ಟಿಕೋನ ಹೆಂಗಿದೆ ಅಂದರೆ, ಇವತ್ತು ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವ್ನು ಯಾರೋ ಮುಸ್ಲಿಂ ಮಾತಾಡ್ತಾ ಇದ್ದಾನೆ ಅಂತ ಪ್ರ ಇದು ಮಾಡ್ತಾರೆ. ನಾಳೆ ಇನ್ನೊಬ್ಬ ಯಾರೋ ದಲಿತ ಮಾತಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ನಾನೇ ಇನ್ಯಾವ ಇನ್ನೊಬ್ಬ ಮಾತಾಡಕ್ಕೆ ಬಂದಾಗ ಅನ್ಯಾಯ, ಏಯ್ ಅವ್ನು ಒಕ್ಕಲಿಗ ಮಾತಾಡ್ತಾ ಇದ್ದಾನೆ ಅಂತಾರೆ. ನಾಳೆ ಕುರುಬರವ್ನು ಮಾತಾಡ್ತಾ ಇದ್ದಾನೆ ಅಂತಾರೆ. ನಾಳೆ ನೀವು ಎಲ್ಲೋಗ್ತೀರಾ? ಸಮಾಜನ ನೀವು ಪ್ರತಿಯೊಂದನ್ನು ನೀವು ಆತನ ಧರ್ಮದ ಹಿನ್ನೆಲೆಯಿಂದ, ಜಾತಿ ಹಿನ್ನೆಲೆಯಿಂದ ಅಥವಾ ಪ್ರಕರಣವನ್ನು ಬಿಟ್ಟು ಅಲ್ಲಿ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಆರೋಪಿಗಳು ಯಾರು ಅಂತ ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡಿದವ್ರನ್ನ ನೀವು ಮರುಪ್ರಶ್ನೆ ಮಾಡೋದು, ಪ್ರಶ್ನೆ ಮಾಡೋರ್ನ ಕುಟು ಇದು ಕುಲದ ಹಿನ್ನೆಲೆಯನ್ನು ನೋಡುವಂಥದ್ದು. ಇದು ಈ ದೇಶದ ಕಾನೂನಲ್ಲ. ಸಂವಿಧಾನದ ಪ್ರಕಾರ ಒಂದು ತಪ್ಪಾಗಿದ್ರೆ ಅದಕ್ಕೆ ತನಿಖೆ ಆಗಬೇಕು, ನೈಜವಾದಂಥ ವಿಚಾರ ಆಚೆ ಬರಬೇಕು. ಸೊ ಇದು ಇಷ್ಟೊಂದೆಲ್ಲ ಪ್ರಯಾಸ ಪಡ್ತಾ ಇರೋದು ನೋಡಿದ್ರೆ ಇದು ಯಾರನ್ನೋ ರಕ್ಷಣೆ ಮಾಡೋಕ್ಕೋಸ್ಕರ ಇದನ್ನು ಇಷ್ಟು ದೊಡ್ಡ ಒಂದು ತೀರಾ ದೊಡ್ಡ ಎಫರ್ಟನ್ನು ಇವ್ರು ಹಾಕ್ತಾ ಇರೋದು ಕಣ್ಣಿಗೆ ಕಾಣಿಸ್ತಾ ಇದೆ, ಜನಕ್ಕೆ ಅರ್ಥ ಆಗಿದೆ ಅದು.
ಬಟ್ ಎಲ್ಲೋ ಒಂದು ಕಡೆ ಸೌಜನ್ಯ ಪರ ಹೋರಾಟಗಾರರಿಗೆ ಇದೊಂದು ದೊಡ್ಡ ಪ್ರಯಾಸ ಅಂತ ಅನ್ಸುತ್ತೆ. ಯಾಕೆ ಅಂದರೆ ನೋಡಿ ಸರ್, ವರ್ಷ ವಿಚಾರವಾಗಿ ಪ್ರತ್ಯಕ್ಷವಾಗಿ ಆಕೆ ನೋಡಿದ್ರೆ ಆಕೆ ಈಗಲೂ ಕೂಡ ಬದುಕಿದ್ದಾಳೆ, ಆಕೆಯಿಂದ ಒಂದು ಸಾಕ್ಷಿಯನ್ನು ಪಡೆಯೋ ಪ್ರಯತ್ನವನ್ನು ನೀವು ಮಾಡ್ಬೋದಿತ್ತು. ರವಿ ಪೂಜಾರಿ ಅಚಾನಕ ಆಕಸ್ಮಿಕವಾದಂಥ ಸಾವನ್ನು ನೀವು ಉದ್ದೇಶಪೂರ್ವಕವಾಗಿ ಈ ಥರ ತಳಕಾಕ್ತಿದ್ದೀರ, ಅದಕ್ಕೂ ಕೂಡ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಈ ಥರ ಇನ್ನೊಬ್ಬ ಹರೀಶ್ ಅನ್ನೋ ವ್ಯಕ್ತಿ, ಈ ಥರದ ಎಲ್ಲ ಕತೆಗಳನ್ನು ಯಾರ್ಯಾರು ಆಕಸ್ಮಿಕವಾಗೋ ಅಥವಾ ಅನಿರೀಕ್ಷಿತವಾಗೋ ಸಾವನ್ನಪ್ತಾರೋ ನೀವು ಕೂಡ ಅದನ್ನು ಇದಕ್ಕೆ ತಳಕು ಹಾಕ್ತಾ ಬರ್ತಾ ಇರೋದ್ರಿಂದ ನಿಮ್ಮ ಹತ್ರ ಸಾಕ್ಷಿಗಳಿದ್ದಿದ್ರೆ ಕೊಡ್ಬೋದಿತ್ತಲ್ಲ ಅಂತ. ನಿಮ್ಮ ಹತ್ರ ಈಗಲೂ ಕೂಡ ಯಾವ ಸಾಕ್ಷಿ ಆಧಾರದ ಮೇಲೆ ಈ ಕೇಸ್ನಲ್ಲಿ ಫೈಟ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು.
ಅಲ್ಲ, ಈಗ ಅದನ್ನೇ ಹೇಳ್ತಾ ಇರೋದು, ಈ ಪ್ರಕರಣಕ್ಕೆ ಬಂದವರೇ ಯಾಕೆ ಸಾಯ್ತಾ ಇದ್ದಾರೆ ಅಂತ. ರವಿ ಪೂಜಾರಿನೇ ಯಾಕೆ ಸಾಯ್ಬೇಕಾಗಿತ್ತು? ಈಗ ಕಳೆದ ಹದಿಮೂರು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಸಾವಿನ ಪ್ರಮಾಣ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ನೀವು ಒಂದು ಡೇಟಾ ತೆಗೆದು ನೋಡಿದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ ನೇತ್ರಾವತಿ ನದಿನಲ್ಲಿ ಕಾಲ್ ಜಾರ್ ಬಿದ್ದವರೇ ಸುಮಾರು ಜನ ಸತ್ತೋಗ್ಬಿಟ್ಟಿದ್ದಾರೆ. ಆ ಬಂಗ್ಲೆ ಗುಡ್ಡದಲ್ಲಿ ಸುಮಾರು ಜನ ಸತ್ತೋಗ್ಬಿಟ್ಟಿದ್ದಾರೆ. ಸೊ ಈ ಗ್ರಾಮ ಪಂಚಾಯತಿಯವರು ಮತ್ತು ಅಲ್ಲಿರೋವಂಥವ್ರು ಹೇಳೋದೇನು ಅಂದರೆ, ಧರ್ಮಸ್ಥಳ ಒಂದು ರೀತಿ ಮೋಕ್ಷ ಪಡೆಯೋ ಸ್ಥಳ ಅಂತ. ಇದು ಮೋಕ್ಷ ಪಡೆಯೋ ಸ್ಥಳ ಅಂತ ಗೊತ್ತಿದ್ಮೇಲೆ ಮೋಕ್ಷ ಪಡೆಯೋ ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪಲ್ಲ. ಸೊ ಆತ್ಮ ಮಾಡ್ಕೊಳ್ಳೋದು ಕಾನೂನು ಪ್ರಕಾರ ಅಪರಾಧ. ಅದನ್ನು ತಡೆಯೋಕೆ ಏನು ಪ್ರಯತ್ನ ಪಟ್ಟಿದ್ದೀರಾ ನೀವು? ಈ ಸ್ಯಾಂಕಿ ಟ್ಯಾಂಕಲ್ಲಿ ಹೊಡ್ಕೊಂಡು ಸಾಯ್ತಾರಪ್ಪ ಬಿಟ್ರೆ.
ಹಂಗಾರೆ ಹಂಗಂತ ಬಿಟ್ಬಿಡ್ತಾರ? ಈಗ ನಂದಿ ಬೆಟ್ಟದಲ್ಲಿ ಸಾಯೋರು, ಸೊ ಹಂಗಂತ ಹೇಳ್ಬಿಟ್ಟು ನಂದಿ ಬೆಟ್ಟದಲ್ಲಿ ಸೂಸೈಡ್ ಕೊಳಕ್ ಬಿಡ್ತಾರ? ಕಟ್ಟುನಿಟ್ಟಿನ ಕ್ರಮ ತಗೊಂಡಿಲ್ವಾ? ನೇತ್ರಾವತಿ ಸ್ನಾನಘಟ್ಟದಲ್ಲೇ ಕಾಲ್ಜಾರಿ ಯಾಕೆ ಸಾಯ್ತಾರೆ? ಧರ್ಮಸ್ಥಳಕ್ಕೆ ಬಂದ್ಸ್ಕೊಬೇಕು ಅಂತ ಯಾಕೆ ಅನ್ಸುತ್ತೆ? ಅಂಥ ಸ್ಪಾಟನ್ನು ಯಾಕೆ ಮಾಡಿದ್ರಿ ನೀವು? ಒಂದು ದೇವರಿರುವಂಥ ಜಾಗದಲ್ಲಿ, ಭಕ್ತಿ ಇರುವಂಥ ಜಾಗದಲ್ಲಿ ಈ ರೀತಿ ಅನುಮಾನಾಸ್ಪದ ಇದಕ್ಕೆ ಯಾಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ? ತಡೆಗಟ್ಟೋದಕ್ಕೆ ಏನು ಕ್ರಮ ತಗೊಂಡಿದ್ದೀರಾ? ಯಾಕೆ ಅದನ್ನು ತಡೆಗಟ್ತಾ ಇಲ್ಲ? ತಪ್ಪಲ್ವಾ? ಬಂಗ್ಲೆಗುಡ್ಡದಲ್ಲಿ ಹೆಣ ಸಿಗ್ತಾ ಇದೆ, ಸಾಯ್ತಾ ಇದ್ದಾರೆ ಅಂತ ಬಿಟ್ಬಿಡ್ತೀರಾ ಹಂಗಾದ್ರೆ? ಯಾರು ಬೇಕಾದ್ರೂ ಬಂದು ಸ ಸುಮ್ಮದ? ಮತ್ತು ಇದೇ ಪ್ರಕರಣದಲ್ಲಿ ಯಾಕೆ ಇಷ್ಟೊಂದು ಜನ ಸತ್ರು, ಅದು ಯಾಕೆ ಸರಿಯಾಗಿ ತನಿಖೆ ಆಗಿಲ್ಲ? ತನಿಖೆ ಆಗಿ ಆಚೆ ರವಿ ಪೂಜಾರಿ ಹೆಂಗೆ ಸತ್ತ ಅನ್ನೋದು ಆಗ್ಬೇಕಾಯ್ತಲ್ಲ. ಅದರಲ್ಲಿ ಯಶೋಧ ಅನ್ನೋ ಒಂದು ಹುಡುಗಿ ಐ ವಿಟ್ನೆಸ್ ಇದ್ದಾಳೆ ಅಂತ ಗೊತ್ತಿದ್ರು ಕೂಡ ಪೊಲೀಸ್ನವ್ರು ಯಾಕೆ ವಿಚಾರಣೆ ಮಾಡಿಲ್ಲ? ಸಿ ಬಿ ಐನವ್ರು ಯಾಕೆ ವಿಚಾರಣೆ ಮಾಡಿಲ್ಲ? ಅದನ್ನೇ ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ಇವ್ರು ಮರು ತನಿಖೆಗೆ ಒಂದು ಅರ್ಜಿ ಹಾಕ್ತಾರೆ. ಅದರಲ್ಲಿ ನ್ಯಾಯಾಧೀಶರು ಸ್ಪಷ್ಟವಾಗಿ ಹೇಳ್ತಾರೆ, ಇದರಲ್ಲಿ ಇಂತಿಂಥ ಇದನ್ನ ವಿಚಾರಗಳನ್ನ ಇವರು ಕಡೆಗಣಿಸಿದ್ದಾರೆ. ಸಂತೋ
ಯಾರು ಯಾರು ಮರು ತನಿಖೆಗೆ ಆಗ್ರಹಿಸೋದು?
ಸೌಜನ್ಯ ಅವ್ರ ತಂದೆ ಕುಟುಂಬದವರು ಅರ್ಜಿ ಹಾಕ್ತಾರೆ. ಸೊ ಇಂತಿಂಥ ಇದರಲ್ಲಿ ತಪ್ಪುಗಳನ್ನ, ಎಡವಟ್ಟುಗಳನ್ನ ಪೊಲೀಸವ್ರು ಮಾಡಿದ್ದಾರೆ, ಸಿ ಬಿ ಐನವ್ರು ಮಾಡಿದ್ದಾರೆ. ಸಿ ಬಿ ಐ ಅವ್ರು ತನಿಖೆನೇ ಮಾಡಿಲ್ಲ ಅಂತ ಹೇಳ್ತಾರೆ. ಬರೀ ಸಿ ಬಿ ಐ ಅವ್ರು ಏನು ಮಾಡಿದ್ದಾರೆ, ಸ್ಟೇಟ್ ಸ್ಟೇಟ್ಮೆಂಟ್ ತೊಗೊಳೋದಕ್ಕೆ ಮಾತ್ರ ಸೀಮಿತ ಅಂತ. ನಿಮ್ಮ ಸೈಂಟಿಫಿಕ್ ಎವಿಡೆನ್ಸು ಮತ್ತು ಇದು ಆವತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಸಿ ಸಿ ಟಿ ವಿ ಇತ್ತು ಅಂತ ಅದ್ರಲ್ಲಿ ಬರುತ್ತೆ. ನೀವು ಟವರ್ ಡಂಪ್ ಹಾಕ್ಕೊಂಡು, ಮೊಬೈಲ್ ಟವರ್ ಡಂಪ್ ಹಾಕ್ಕೊಂಡು ಯಾರು ಆ ಸಂದರ್ಭದಲ್ಲಿದ್ದರು ಅಂತ ಯಾಕೆ ಪತ್ತೆ ಹಚ್ಚಕ್ಕೆ ಹೋಗಲಿಲ್ಲ? ಯಾಕೆ ನೀವು ಆ ಸಿ ಡಿ ಆರ್ಗಳನ್ನ, ಮೊಬೈಲ್ ಟವರ್ ಡಂಪ್ ಹಾಕ್ಕೊಂಡಿರುವಂಥ ಸಿ ಡಿ ಆರ್ಗಳನ್ನ ಚಾರ್ಜ್ ಶೀಟ್ ಭಾಗ ಮಾಡಿಲ್ಲ? ಯಾಕೆ ನೀವು ಮಂಪರ್ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದನ್ನ ಯಾಕೆ ನ್ಯಾಯಾಲಯಕ್ಕೆ ಒದಗಿಸಿಲ್ಲ?
ಅಟ್ಲೀಸ್ಟ್ ನಾನು ಈ ಕೇಸಲ್ಲಿ ನೋಡಿ, ಯಾವುದೇ ಒಂದು ಚಾರ್ಜ್ ಶೀಟ್ ಹಾಕಬೇಕಾದ್ರೆ ಆರಂಭದಲ್ಲಿ ಸಿ ಡಿ ಆರ್ನ ರುದ್ರಮುನಿಯವರು ಸಿ ಡಿ ಆರ್ ತೆಗ್ಸಿದ ಮೇಲೆ ಅದನ್ನು ಚಾರ್ಜ್ ಶೀಟಲ್ಲಿ ಮೆನ್ಷನ್ ಮಾಡಲೇಬೇಕಾ ಕಡ್ಡಾಯನ, ಅಥವಾ ಅದನ್ನು ಬೈ ಮಿಸ್ಟೇಕ್ ಅವ್ರು ಮಿಸ್ಟೇಕ್ ಮಾಡಿರ್ಬೋದಾ?
ಅಲ್ಲ, ಈಗ ನೀವು ಸಂತೋಷ್ ರಾವ್ ಅಲ್ಲಿ ಇದ್ದ ಅನ್ನೋದಕ್ಕೆ, ಇಂಥ ಸಂದರ್ಭ ಇಂತಿಂಥ ಕಡೆ ಓಡಾಡ್ತಾ ಇದ್ದ ಅನ್ನೋದಕ್ಕೆ ಏನು ಮಾಡ್ತಿದ್ರಿ ಅಂದರೆ, ನೀವು ಆತನ ಮೊಬೈಲು ಮತ್ತು ಇದು ಸಿ ಡಿ ಆರ್ ತೆಗೆದಿದ್ದೀರಾ. ಸೊ ಇಲ್ಲಿ ಅನುಮಾನ ಇರುವಂಥದ್ದೇನು, ಸೊ ಕೇವಲ ಸಂತೋಷ್ ರಾವ್ ಒಬ್ಬನೇ ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಬೇರೆಯವರು ಮಾಡಿರಬೇಕು ಅಂತ. ಸೊ ಸಂತೋಷ್ ರಾವ್ದು ಸಿ ಡಿ ಆರ್ ತೆಗೆದಿದ್ರೆ ಸಂತೋಷ್ ರಾವ್ ಸಿ ಡಿ ಆರ್ನ ನೀವು ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಅದರಲ್ಲಿ ಹೇಳ್ತಾರೆ ಜಡ್ಜ್ಮೆಂಟಲ್ಲಿ, ಅವ್ರ ನಂತರ ಬಂದಂಥ ಅಧಿಕಾರಿಗಳಿಗೆ ಇವರು ಸಿ ಡಿ ಆರ್ ಕಾಪಿನೇ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಸಿ ಡಿ ಆರ್ ಕಾಪಿ ರುದ್ರಮುನಿಯವರು? ಸೊ ಜಡ್ಜ್ಮೆಂಟಲ್ಲಿ ಅದು ಉಲ್ಲೇಖ ಆಗಿದೆ ತಾನೇ. ಸೊ ಮತ್ತೇನು ತನಿಖೆ ಮಾಡಿದ್ದೀರಾ? ಸೊ ಈ ಅನೇಕ ಲೋಪದೋಷಗಳನ್ನ ಇವತ್ತು ಇಟ್ಕೊಂಡೇ ಇವತ್ತು ಸಂತೋಷ್ ರಾವ್ ನಿರಪರಾಧಿಯಾಗಿರೋದು. ಸಂತೋಷ್ ರಾವ್ ಒಂದು ಆತನ ಇದರಲ್ಲಿ ಸಾಮರ್ಥ್ಯದ ಪ್ರಕಾರ ಆತ ಮಾಡಿಲ್ಲ, ಎರಡನೇದು ಆತ ಸ್ಥಳದಲ್ಲಿರಲಿಲ್ಲ, ಮೂರನೇದು ಸಾಂದರ್ಭಿಕ ಸಾಕ್ಷಿಗಳು ಮತ್ತು ನೇರವಾದಂಥ ಸಾಕ್ಷಿಗಳು ಯಾವುದೂ ಆತನನ್ನು ಐಡೆಂಟಿಫೈ ಮಾಡೋರೇ ಇಲ್ಲ.
ಕಣ್ಣಾರೆ ನೋಡಿದ್ದೀನಿ ನಾನು ಸೌಜನ್ಯ ಸೌಜನ್ಯ ಜೊತೆಗೆ ಇದ್ದಿದ್ದನ್ನು ಕಣ್ಣಾರನೆ ನೋಡಿದ್ದೀನಿ ಅಂತ ಗೋಪಾಲ್ ಹೇಳ್ತಾರಲ್ವ.
ಅಲ್ಲ, ಅದನ್ನು ಎಲ್ಲಿ ವಿಟ್ನೆಸ್ ಇದರಲ್ಲಿ ಹೇಳೇ ಇಲ್ವಲ್ಲ? ಅಲ್ಲ, ನಿಮ್ಮ ಸಾಕ್ಷಿನಲ್ಲಿ ನ್ಯಾಯಾಲಯದಲ್ಲಿ ಹೇಳ್ಬೇಕಲ್ಲ, ಇವ್ರು ಎಲ್ಲಿಂದ ಕರ್ಕೊಂಬರೋದು, ಅಲ್ಲೆಲ್ಲೋ ಒಂದು ಕತ್ತಲೆ ಜಾಗದಲ್ಲಿ ಆತ ಕೂತಿದ್ದಂತೆ, ಇವ್ರು ಹೋದ್ರಂತೆ, ಅವನು ಅನುಮಾನಾಸ್ಪದವಾಗಿ ಅಲ್ಲಿ ಕೂತಿದ್ದ ಅಂದ್ಬಿಟ್ಟು ಹೊಡೆದು ಎಳ್ಕೊಂಬಂದವ್ರೆ. ಯಾರಾದರೂ ಅತ್ಯಾಚಾರ ಜಾಗದಲ್ಲಿ ಇರ್ತಾನ?
ನೋಡಾಗಲ್ವಾ? ಆಟಾಡ್ದವನು ಕೊಲೆ ಒಬ್ಬ ಆರೋಪಿ, ಅವನು ಹುಚ್ಚಾನೇ ಇರ್ಬೋದು ಅಥವಾ ಇದೇ ಇರ್ಬೋದು, ಆ ಸ್ಥಳದ ಸಿಗಕ್ಕೆ ನಿಮಗೆ ಸಾಧ್ಯನಾ? ಇವ್ರು ಹೇಳೋ ಪ್ರಕಾರ ಆತ ಮಾನಸಿಕ ಅಸ್ವಸ್ಥ, ಮತ್ತೆ ಹೆಂಗೆ ಸಿಗ್ತಾ ಮಾನಸಿಕ ಅಸ್ವಸ್ಥ ನಿಮಗೆ? ಸೊ ಇದು ಕಂಪ್ಲೀಟು ಅನೇಕ ಪ್ರಶ್ನೆಗಳಿಗೆ ಇವರು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಸೊ ಅದನ್ನು ಈ ಪ್ರಶ್ನೆಗಳನ್ನ ಕೇಳಿದ್ರೆ ಏನು ಮಾಡ್ತಾರೆ, ನೀವು ಧರ್ಮಸ್ಥಳನ ಪ್ರಶ್ನೆ ಮಾಡ್ತೀರಾ ಅಂತ ಹೇಳ್ತಾರೆ, ನಮ್ಮ ಧಾರ್ಮಿಕ ಭಾವನೆಗಳನ್ನ ಕೇಳಿಸ್ತೀರಾ ಅಂತ. ಏನು ಧಾರ್ಮಿಕ ಭಾವನೆ ಅಂದರೆ ಸೌಜನ್ಯ ಸತ್ತಿರೋ ಭಾವನೆ ಅದಕ್ಕೇನು ಬೆಲೆ ಇಲ್ವಾ ಹಾಗಾದರೆ? ಆ ಭಾವನೆಗಳಿಗೆ ಯಾರು ಏನು ರೆಸ್ಪೆಕ್ಟೇ ಇಲ್ವಾ? ಅವ್ರ ಕುಟುಂಬದವ್ರು ಏನು ಪ್ರಶ್ನೆನೇ ಮಾಡೋಂಗಿಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಅಲ್ಲಿ ಸತ್ತಿರೋರು ಯಾರು ಹಿಂದೂಗಳಲ್ವಾ? ಸೊ ನೀವು ಕೇವಲ ಪ್ರಶ್ನೆ ಮಾಡಿದ್ರೆ ಮಾತ್ರ ಹಿಂದೂ, ಇದು ಪ್ರಶ್ನೆ ಮಾಡದೇ ಇದ್ದರೆ ಸಹಿಸ್ಕೊಂಡೋದ್ರೆ ಹಿಂದೂಗಳು ಮಾಡ್ತಾನೇ ಇರಬೇಕು, ಕೊಲೆ ಆಗೇ ಇರಬೇಕು, ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಬಾರ್ದು. ಯಾವಾಗ ಪ್ರಶ್ನೆ ಮಾಡ್ತಾರೆ, ಅವನ ಜೊತೆಗೆ ಒಬ್ಬ ಮುಸ್ಲಿಂ ಇದ್ದಾನೆ, ಅವನ ಜೊತೆಗೆ ಒಬ್ಬ ಇವನಿದ್ದಾನೆ, ಫಾರಿನ್ ಫಂಡಿಂಗ್ ಆಗ್ತಾಯಿದೆ, ಇದು ಎಲ್ಲ ಈ ಥರದ್ದೊಂದು ರೆಡಿ ಕ್ಯಾಸೆಟ್ ಹಾಕ್ಬಿಡ್ತಾರೆ ಇವರು. ಸೊ ಆ ರೆಡಿ ಕ್ಯಾಸೆಟ್ ಹಾಕ್ಬಿಟ್ಟು ನಿಮ್ಮನ್ನ ಜನಕ್ಕೆ ಏನಾಗ್ಬಿಡ್ಬೇಕು, ಅದಕ್ಕೆ ಜೊತೆಯಾಗಿ ಒಂದಷ್ಟು ಇವತ್ತು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅವ್ರ ಜೊತೆಗೆ ಸೇರ್ಕೊಂಡ್ಬಿಟ್ಟಿದ್ದಾವೆ. ಸೊ ಯಾರು ಕೂಡ ನಿಮಗೆ ಇವಾಗ ನಾವು ಹೇಳೋದನ್ನ ನೇರವಾಗಿ ಹಂಗೆ ಹೇಳ್ಬೇಕಲ್ವಾ? ಸೊ ಅದಕ್ಕೆ ರೀಡಿಂಗ್ ಬಿಟ್ವೀನ್ the lines ಅಂತಾರೆ ಇವ್ರದ್ದು. ಈಗ ಇದನ್ನ ಅಲ್ಲೊಬ್ಬ ಇವನಿದ್ದ ಪ್ರಶ್ನೆ ಮಾಡ್ತಿದ್ದ, ಸಂತೋಷ್ ರಾವ್ ಹಿಂಗಿರ್ಲಿಲ್ಲ ಅಂದರೆ ಸಂತೋಷ್ ರಾವ್ ಆ ರೀತಿ ಆರೋಪಿನೇ ಅಲ್ಲ, ಸ್ಫೋಟಕ ಸುದ್ದಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇನ್ನೊಂದೇನೋ ಒಂದು ಹೇಳ್ಬಿಡೋದು. ಸೊ ಈ ಥರದ್ದು ಜನಕ್ಕೆ ಇವತ್ತು ಯಾರೂ ದಡ್ರಲ್ಲ. ಇವತ್ತು ಎಲ್ಲರ ಮೇಲೂ ತುಂಬ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಭಾರತದ ಸುತ್ತಮುತ್ತ ಇರುವಂಥ ದೇಶಗಳ ಪರಿಸ್ಥಿತಿ ಏನಾಗ್ತಿದೆ ಅಂತ ನಾವು ನೋಡಬೇಕು. ಶ್ರೀಲಂಕಾ ಏನಾಯಿತು, ಇದೇ ರೀತಿಯಾದಂಥ ಪರಿಸ್ಥಿತಿ ಇತ್ತು. ಸೊ ಅಲ್ಲಿ ಒಂದು ಆಳುವ ಸರ್ಕಾರ ಇದ್ದರೆ ಆಳುವ ಸರ್ಕಾರವನ್ನು ಪ್ರಶ್ನೆ ಮಾಡಿದವ್ರನ್ನ ದೇಶದ್ರೋಹಿ ಅಂತ ಇದ್ರು, ಧರ್ಮದ್ರೋಹಿ ಅಂತ ಇದ್ರು, ಒಂದು ಧಾರ್ಮಿಕ ಅಸಹಿಷ್ಣುತೆ ಉಂಟು ಮಾಡಿದರು. ಇವತ್ತು ಶ್ರೀಲಂಕಾ ಏನಾಯಿತು, ಅದಾದ ನಂತರ ಬಾಂಗ್ಲಾದೇಶ ಏನಾಯಿತು, ಈಗ ನೇಪಾಳ ಏನಾಗ್ತಾ ಇದೆ. ನೇಪಾಳದಲ್ಲೂ ಸಾಮಾಜಿಕ ಜಾಲತಾಣಗಳನ್ನ ನಿಲ್ಲಿಸಿದ್ದಕ್ಕೆ ಇವತ್ತು ಇಡೀ ದೇಶ ಉದ್ವಿಗ್ನತೆಯಿಂದ ಉರಿತಾ ಇದೆ. ಯಾಕೆ ಸಾಮಾಜಿಕ ಜಾಲತಾಣಗಳನ್ನ ನಿಲ್ಲಿಸಿದ್ರು? ಇವ್ರನ್ನ ಪ್ರಶ್ನೆ ಮಾಡ್ತಾಯಿದ್ರು ಅಂತ. ಇವತ್ತು ಎಲ್ಲರೂ ಏನು ಪ್ರಶ್ನೆ ಮಾಡ್ತಾಯಿದ್ದಾರೆ, ಯೂಟ್ಯೂಬರ್ಸ್ ಸರಿ ಇಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಜನ ಯಾರ ಪರವಾಗಿ ನಿಂತಿದ್ದಾರೆ? ಯೂಟ್ಯೂಬರ್ಸ್ ಪರ ನಿಂತಿದ್ದಾರೆ. ಯಾಕೆ ಯೂಟ್ಯೂಬರ್ಸ್ ಪರ ನಿಂತಿದ್ದಾರೆ? ಅದೇನು ವಸ್ತುನಿಷ್ಠವಾದಂಥ ಅಟ್ಲೀಸ್ಟು ಒಂದು ಪ್ರಯತ್ನ ಪಡ್ತಾರೆ. ಜರ್ನಲಿಸಮ್ ಅಂದರೆ ಏನು? ಹಿಂದೆ ಲಂಕೇಶ್ ಪತ್ರಿಕೆ ಎಲ್ಲ ಇದ್ದಾಗ ಸೊ ಒಂದು ಲಂಕೇಶ್ ಪತ್ರಿಕೆನಲ್ಲಿ ಬಂತು ಅಂದರೆ ಎದುರ್ಕೊಳ್ಳೋರು, ತನಿಖಾ ವರದಿಗಳು ಬರ್ತಾ ಇತ್ತು, ಯಾವ ರೀತಿ ಆಳುವ ಸರ್ಕಾರ ಭ್ರಷ್ಟಾಚಾರ ಮಾಡ್ತಾ ಇದೆ ಅಂತ ತೋರಿಸ್ತಾ ಇದ್ರು, ಯಾವ ರೀತಿ ಒಬ್ಬ ಅಧಿಕಾರದಲ್ಲಿರುವಂಥ ಅಧಿಕಾರಿ ಹೆಂಗೆ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾನೆ ಅಂತ ಬರ್ತಾ ಇತ್ತು. ನೀವು ಹಳೆ ಸಿನಿಮಾ ಶಂಕರ್ನಾಗ್ ಅವ್ರ ಆಕ್ಸಿಡೆಂಟ್ ಸಿನಿಮಾ ತೆಗೆದು ನೋಡಿದ್ರೆ ಅದ್ರೊಳೇನೈತೆ, ಒಬ್ಬ ಪತ್ರಕರ್ತ ಎಷ್ಟು ಕಷ್ಟಪಡ್ತಾನೆ, ಒಂದು ಇದನ್ನ ಹತ್ಯಾಕಾಂಡವನ್ನು ಭೇದಿಸೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟು ಆತನ ಜೀವವನ್ನು ಒತ್ತೆ ಇಟ್ಟು ಅದನ್ನು ಸುದ್ದಿ ಮಾಡಿಸ್ತಾನೆ. ಸೊ ಇವತ್ತು ಆ ಕಾಲದಿಂದನೂ ಇದು ನಡ್ಕೊಂಡ್ಬಂದಿದೆ. ಸೊ ನೀವು ಯಾವಾಗ ಇದನ್ನು ಪ್ರಶ್ನೆ ಮಾಡೋರ್ನ, ನೊಂದಿರೋರ್ನ ಹೀಯಾಳ್ಸಕ್ಕೆ ನೋಡ್ತಾರೆ, ಅವ್ರ ವಿರುದ್ಧನೇ ಒಂದು ಷಡ್ಯಂತ್ರ ಅಂತ ಹೇಳಕ್ಕೆ ಹೋಗ್ತಾರೆ. ಸೊ ಅದು ಒಳ್ಳೇದಲ್ಲ.